ನಮಸ್ಕಾರ ಸ್ನೇಹಿತರೆ, ಈ R R B group D exam ಅನ್ನು ನವೆಂಬರ್ ಹದಿನೇಳಕ್ಕೆ ಇರೋದರಿಂದ ಕೆಲವೊಬ್ಬರು ನನಗೆ ಫೋನ್ ಮಾಡಿ, sir R R B group ಡಿಗೆ ಸಂಬಂಧಿಸಿದಂತೆ ಒಂದು ಶಾರ್ಟ್ ವಿಡಿಯೋ ಮಾಡ್ರಿ, ಅದರಲ್ಲಿ ಒಂದು ಮಾರ್ಕ್ಸ್ ಆದರೂ ಫಿಕ್ಸ್ ಇರಬೇಕು, ಫಿಕ್ಸ್ ಕಾನ್ಸೆಪ್ಟ್ ಇರಬೇಕು ಅಂತ ಹೇಳಿದ್ರಿ. ಇವತ್ತು ನಾನು ಈ ಗ್ರೂಪ್ ಡಿ ಎಕ್ಸಾಮ್ನಲ್ಲಿ ವರ್ಗಮೂಲ ಮೇಲೆ ಒಂದು ಕ್ವಶನ್ ಅನ್ನು ಕೇಳ್ತಾನೆ ಕಾನ್ಸೆಪ್ಟು, ಅದನ್ನು ನಾನು ಹೇಳ್ಕೊಡ್ತೇನೆ. ಇವಾಗ ಇಲ್ಲಿ ನೋಡಿ, ಎಕ್ಸಾಮ್ನಲ್ಲಿ ಈ ರೀತಿ ಈ ರೀತಿ ಕೊಟ್ಟು ಮೂವತ್ತೆಂಟರ ಮೂವತ್ತೆಂಟರ ವರ್ಗಮೂಲ ಕಂಡಿಡ್ರಿ ಅಂತ ಕೊಡ್ತಾನೆ. ವರ್ಗಮೂಲ ಎಷ್ಟು ಅಂತ ಕೊಡ್ತಾನೆ. ಈ ಮೂವತ್ತೆಂಟರ ವರ್ಗಮೂಲ ಎಷ್ಟು ಅಂತಂದಾಗ ಇದು ಪರ್ಫೆಕ್ಟ್ ವರ್ಗಮೂಲ ಇಲ್ಲ, ಆದರೆ ಇದರ ವ್ಯಾಲ್ಯೂವನ್ನು ಯಾವ ರೀತಿ ತೆಗಿಬೇಕಂತ ನಾನು ಹೇಳ್ಕೊಡ್ತೇನೆ ಇವಾಗ. ಇದರ ಕಾನ್ಸೆಪ್ಟ್ ನೋಡಿ, ಮೂವತ್ತೆಂಟು ಯಾವುದರ ವರ್ಗ ಸಮೀಪ ಇದೆ ಅದನ್ನು ನೋಡ್ಕೊಳ್ಬೇಕು. ಈಗ ಮೂವತ್ತೆಂಟು ಆರು ಆರ್ಲೆ ಮೂವತ್ತಾರು ಆಗ್ತದೆ. ಈ ಆರ್ ಆರ್ಲೆ ಮೂವತ್ತಾರು ಆಗುತ್ತದೆ ಅಂದಮೇಲೆ ಇಲ್ಲಿ ನಾವು ಮೂವತ್ತೆಂಟು ಬರ್ಕೊಂಡು ಆರರ ವರ್ಗ ಮೂವತ್ತಾರು ಸಮೀಪ ಆಗ್ತದಲ್ಲ, ಆರನ್ನು ಇಲ್ಲಿ ಬರ್ಕೊಂಡಿವಿ ನಾವು. ಇದಕ್ಕೆ ನಾವೇ ಕಡತ ಹೊಡಿಬೇಕು. ಆರು ಒಂದ್ಲೆ ಆರು, ಆರು ಆರ್ಲೆ ಮೂವತ್ತಾರು, ಎರಡು ಉಳಿತು, ಪಾಯಿಂಟ್ ಕೊಟ್ಟು ಜೀರೋ ತಗೊಂಡೆವು. ಆರು ಮೂರ್ಲೆ ಹದಿನೆಂಟು, ಆರು ಮೂರ್ಲೆ ಹದಿನೆಂಟು, ಎರಡು ಸಾರಿ. ಇದು ಏನು ಅನ್ಸರ್ ಬರ್ತದಲ್ಲ, ಇದೇ ಅನ್ಸರ್ಗೆ ಇದೇ ಅನ್ಸರ್ಗೆ ಯಾವುದರಿಂದ ಭಾಗವಾಗಿ ಮಾಡಿದೀವಲ್ಲ ಅದನ್ನು ಒಂದ್ಸಾರಿ ಪ್ಲಸ್ ಮಾಡಬೇಕು. ನೋಡಿ, ಇದರ ವರ್ಗಮೂಲ ಕಂಡುಹಿಡಿ ಅಂತಂದಾಗ ಇದು ಪರ್ಫೆಕ್ಟ್ ವರ್ಗಮೂಲ ಇಲ್ಲ, ಅದರ ಸಲುವಾಗಿ ನಾವು ಅದರ ಸಮೀಪ ಇರುವ ವರ್ಗಮೂಲವನ್ನು ತಗೋತಾ ಇದ್ದೀವಿ. ಅದರ ಸಮೀಪ ಇರುವ ಅಂತಂದಾಗ ಇಲ್ಲಿ ಮೂರು ಸ್ಟೆಪ್ ನೆನಪಿರ್ಬೇಕು. ಒಂದು, ನಾವು ಯಾವ್ದ್ರ ವರ್ಗ ತಗೋತೀವಿ ಅದರ ಸಮೀಪ ಯಾವ್ದು ವರ್ಗ ಇದೆಯಲ್ಲ ಅದರಿಂದ ಡಿವೈಡ್ ಮಾಡಬೇಕು. ಅದರ ಬಂದ ಅನ್ಸರ್ಗೆ ನಾವು ಯಾವುದರಿಂದ ಡಿವೈಡ್ ಮಾಡಿದೀವಲ್ಲ ಅದನ್ನು ಪ್ಲಸ್ ಮಾಡಬೇಕು. ಫಸ್ಟ್ ಸ್ಟೆಪ್ ಇದು, ಸೆಕೆಂಡ್ ಸ್ಟೆಪ್ ಇದು. ಇದು ಎರಡನ್ನು ಪ್ಲಸ್ ಮಾಡಿದಾಗ ಹನ್ನೆರಡು ಪಾಯಿಂಟ್ ಮೂವತ್ತ್ಮೂರು ಆಯ್ತು. ಇದು ಎರಡನೇ ಸ್ಟೆಪ್ ಆಯ್ತು. ಇವಾಗ ಒಂದು ಲಾಸ್ಟ್ ಸ್ಟೆಪ್ ಮಾಡಿದ್ರೆ ಅಂದ್ರೆ ಇದರ ಆನ್ಸರ್ ಬಂದ್ಬಿಡ್ತದೆ. ಲಾಸ್ಟ್ ಸ್ಟೆಪ್ ಏನು ಅಂತಂದ್ರೆ ಈ ಬಂದ ಆನ್ಸರ್ಗೆ ಹನ್ನೆರಡು ಪಾಯಿಂಟ್ ಮೂವತ್ತ್ಮೂರು ಏನಿದೆಯಲ್ಲ ಇದಕ್ಕೆ ಎರಡರಿಂದ ಡಿವೈಡ್ ಮಾಡಬೇಕು. ಎರಡು ಆರ್ಲೆ ಹನ್ನೆರಡು, ಈ ಪಾಯಿಂಟಿಗೆ ಪಾಯಿಂಟ್ ಹಂಗೆ ಹಾಕ್ತೀವಿ. ಎರಡು ಒಂದ್ಲೆ ಎರಡು, ಎರಡು ಆರ್ಲೆ ಹನ್ನೆರಡು. ಅಂದ್ರೆ ಇದರ ಆನ್ಸರ್ ಎಷ್ಟಾಗುತ್ತದೆ ಅಂತ ಕೇಳಿದ್ದಾಗ ಆರು ಪಾಯಿಂಟ್ ಒಂದು ಆರು ಇದರ ಆನ್ಸರ್ ಆಗಿರುತ್ತದೆ.
ನೋಡ್ರಿ, ಈ ರೀತಿ ಗ್ರೂಪ್ ಡಿ ಎಕ್ಸಾಮ್ನಲ್ಲಿ ಬಹಳಷ್ಟು ಕೇಳಿದ ನಾವು ಒಂದು ಎಕ್ಸಾಂಪಲ್ ಅಲ್ಲಿ ನೋಡಿದ್ವಿ. ಇದರಲ್ಲಿ ಮೂರು ಸ್ಟೆಪ್ ನೆನಪಿಟ್ಕೊಳ್ಬೇಕು. ಒಂದು ಸಾರಿ ಗೊತ್ತಾಗ್ತಲ್ಲ, ಇದು ಆರಾಮಾಗಿ ಬಹಳ ಸ್ಪೀಡ್ ಆಗಿ ಮಾಡ್ಬೋದು. ಮೊದಲು ನಾವು ಏನ್ ಮಾಡಿದ್ವಿ ಅಂತಂದ್ರೆ ಮೂವತ್ತೆಂಟು ಪರ್ಫೆಕ್ಟ್ ವರ್ಗಮೂಲ ಇಲ್ಲಲ್ಲ, ಅದ್ರ ಸಲುವಾಗಿ ನಾವು ಅದ್ರ ಸಮೀಪ ಇರುವ ವರ್ಗಮೂಲ ತಗೊಂಡಿವಿ. ಅದರ ಸಮೀಪ ಇರುವ ವರ್ಗ ವರ್ಗಮೂಲ ಮೂವತ್ತಾರು ಆಗ್ತದಲ್ಲ, ಆ ಮೂವತ್ತಾರರ ವರ್ಗ ಎಷ್ಟು? ಆರು. ಫಸ್ಟ್ ಸ್ಟೆಪ್ ಏನ್ ಮಾಡಿದೀವಿ, ಇದರಿಂದ ಇದಕ್ಕೆ ಡಿವೈಡ್ ಮಾಡಿದೀವಿ. ಫಸ್ಟ್ ಸ್ಟೆಪ್ ಇದು ಆನ್ಸರ್ ಬಂತು. ಈ ಬಂದಿನ ಆನ್ಸರ್ಗೆ ಸೆಕೆಂಡ್ ಸ್ಟೆಪ್ ನಲ್ಲಿ ಏನ್ ಮಾಡ್ಬೇಕು ಅಂತಂದ್ರೆ ನಾವು ಯಾವ್ದರಿಂದ ಡಿವೈಡ್ ಮಾಡಿದೀವಲ್ಲ ಆ ಸಂಖ್ಯೆಯಿಂದ ಪ್ಲಸ್ ಮಾಡ್ಬೇಕು. ಅವಾಗ ಏನ್ ಆನ್ಸರ್ ಬರುತ್ತೆ ಅಲ್ಲ, ಲಾಸ್ಟ್ ಸ್ಟೆಪ್ ಏನ್ ಮಾಡ್ಬೇಕು ಅಂತಂದಾಗ ಬಂದ ಆನ್ಸರ್ಗೆ ನಾವು ಎರಡರಿಂದ ಡಿವೈಡ್ ಮಾಡಿದೀವಿ ಅಂತಂದ್ರೆ ಡೈರೆಕ್ಟ್ ಆಗಿ ಆನ್ಸರ್ ಬಂದ್ಬಿಡ್ತದೆ. ಇದ್ರ ಇದ್ರ trick ಇದು ಒಂದೇದಾದ್ರೆ ಇನ್ನೊಂದು ಪ್ರಾಬ್ಲಮ್ ನೋಡಿ ಇಲ್ಲಿ. ಈಗ ಎರಡನೇದಂತ ತಿಳ್ಕೊಳ್ರಿ. ಇದು ಎಕ್ಸಾಂಪಲ್ ಆಗಿ ನಲವತ್ನಾಲ್ಕರ ವರ್ಗಮೂಲ ಅಂತ ಬೇಕಾಗಿದೆ. ನಲವತ್ನಾಲ್ಕರ ವರ್ಗಮೂಲ ಎಷ್ಟು ಅಂತ ಕೇಳಿದಾಗ ನೋಡ್ರಿ, ಇಲ್ಲಿ ನಲವತ್ನಾಲ್ಕು ಯಾವುದ್ರ ಸಮೀಪ ಆಗುತ್ತದೆ ನೋಡ್ಕೊಳ್ಬೇಕು. ಯಾವ್ದ್ರ ಸಮೀಪ ಆಗ್ತದೆ ಅಂತ ಅಂದಾಗ ಇಲ್ಲಿ ಆರ್ ಆರ್ಲೆ ಮೂವತ್ತಾರು ಆಯ್ತು, ಏಳು ಏಳೆ ನಲವತ್ತೊಂಬತ್ತು ಆಯ್ತು. ಇಲ್ಲಿ ನಲವತ್ನಾಲ್ಕು ನೋಡಿದೆವು ನಾವು. ಈ ನಲವತ್ನಾಲ್ಕು ಆರ್ ಆರ್ಲೆ ಮೂವತ್ತಾರು ಮತ್ತು ಏಳು ಏಳೆ ನಲವತ್ತೊಂಬತ್ತು ಸಮೀಪ ಯಾವ್ದಾಯ್ತು ನೋಡ್ಬೇಕು. ಈಗ ಇದರಲ್ಲಿ ಡಿಫ್ರೆನ್ಸ್ ನೋಡ್ರಿ, ಇದು ಎಂಟು ಡಿಫ್ರೆನ್ಸು, ಇಲ್ಲಿ ಎಷ್ಟು ಡಿಫ್ರೆನ್ಸು ಅಂತಂದ್ರ ಇಲ್ಲಿ ಐದು ಡಿಫ್ರೆನ್ಸ್. ಅಂದ್ರೆ ಸಮೀಪ ಯಾವ್ದಾಯ್ತು? ನಲ್ವತ್ತೊಂಬತ್ತಾಯ್ತಲ್ವಾ? ಈ ನಲ್ವತ್ತೊಂಬತ್ತಾಯ್ತು ಅಂತಂದ್ರೆ ಇದರ ವರ್ಗ ತಗೋಬೇಕು. ಅಂದ್ರೆ ನಾವು ನಲವತ್ನಾಲ್ಕಕ್ಕೆ ನಲವತ್ತೊಂಬತ್ತರ ವರ್ಗ ಯಾವಷ್ಟು ಅಂದ್ರೆ ಏಳು. ಈಗ ಫಸ್ಟ್ ಸ್ಟೆಪ್ ನೋಡ್ರಿ, ಇಲ್ಲಿ ಫಸ್ಟ್ ಸ್ಟೆಪ್ ಏನು, ಇದಕ್ಕಿಂತ ಇದಕ್ಕೆ ಡಿವೈಡ್ ಮಾಡ್ಬೇಕು. ಏಳು ಅಂದ್ರೆ ಏಳು, ಇದು ಏಳು ಆರ್ಲೆ ನಲ್ವತ್ತೆರಡು, ಎರಡು ಉಳಿತು, ಪಾಯಿಂಟ್ ಕೊಟ್ಟು ಜೀರೋ ತಗೊಂಡಿವಿ. ಏಳು ಎರಡ್ಲೆ ಹದಿನಾಲ್ಕು, ಹದಿನಾಲ್ಕು ಅಂದ್ರೆ ಇಲ್ಲಿ ಆರು ಉಳಿತು, ಏಳು ಎಂಟ್ಲೆ ಐವತ್ತಾರು, ಎರಡು ಪಾಯಿಂಟ್ ಆದ ತಕ್ಷಣ ಬಿಟ್ಟು ಬಿಡಬೇಕು. ಇದು ಫಸ್ಟ್ ಸ್ಟೆಪ್ ಆಯ್ತಾ. ಸೆಕೆಂಡ್ ಸ್ಟೆಪ್ ಏನ್ ಮಾಡ್ಬೇಕು ಅಂತಂದ್ರೆ ಆರು ಪಾಯಿಂಟ್ ಇಪ್ಪತ್ತೆಂಟು ಏನ ಇದರ ಆನ್ಸರ್ ಬಂದಿದೆಯಲ್ಲ, ನಾವು ಯಾವುದರಿಂದ ಡಿವೈಡ್ ಮಾಡ್ತೀವಲ್ಲ ಯಾವುದರಿಂದ ನಾವು ಡಿವೈಡ್ ಮಾಡ್ತೀವಲ್ಲ ಅದನ್ನೇ ಪ್ಲಸ್ ಮಾಡ್ಕೊಳ್ ಮಾಡ್ಕೊಳ್ಬೇಕು. ಇವಾಗ ಎಷ್ಟಾಯ್ತು? ಹದಿಮೂರು ಪಾಯಿಂಟ್ ಇಪ್ಪತ್ತೆಂಟು ಆಯ್ತು. ಇದು ಥರ್ಡ್ ಸ್ಟೆಪ್ ಏನು ಅಂತಂದ್ರೆ ಈ ಬಂದಿನ ಆನ್ಸರ್ಗೆ ಈ ಬಂದಿನ ಆನ್ಸರ್ಗೆ ನಾವು ಎರಡರಿಂದ ಡಿವೈಡ್ ಮಾಡ್ಬೇಕು. ಈ ಮೂರು ಸ್ಟೆಪ್ ನೆನಪಿಕ್ಕಿದ್ರೆ ಒಂದು ಮಾರ್ಕ್ಸ್ ನಾವು ಫಿಕ್ಸ್ ಆಗಿ ತಗೊಳ್ಬೋದು. ಎರಡರಿಂದ ಡಿವೈಡ್ ಮಾಡ್ಬೇಕು. ಇಲ್ಲಿ ನೋಡಿ, ಎರಡೊಂದ್ಲೆ ಎರಡು, ಎರಡು ಆರ್ಲೆ ಹನ್ನೆರಡು, ಮತ್ತೆ ಒಂದು ಉಳಿತು ಇಲ್ಲಿ ಪಾಯಿಂಟ್ ಕೊಟ್ ಪಾಯಿಂಟ್ ಇದೆ ಆಲ್ರೆಡಿ. ಎರಡು ಆರ್ಲೆ ಹನ್ನೆರಡು, ಎರಡು ನಾಲ್ಕಲೆ ಎಂಟು.
ಇದು ಇದರ ವರ್ಗಮೂಲ ಎಷ್ಟಾಗುತ್ತದೆ ಅಂತ ಕೇಳಿದಾಗ ಆರು ಪಾಯಿಂಟ್ ಅರವತ್ನಾಲ್ಕು. ನೋಡಿ ಸ್ನೇಹಿತರೆ, ಇಲ್ಲಿ ಇಲ್ಲಿ ಮುಂದೆ ಯಾವುದೇ ಅಂಕಿ ಬಂದಾಗ ಒಂದೊಂದ್ ಸಾರಿ ಇಲ್ಲಿ ಇನ್ನಷ್ಟು ಅಂಕಿ ಬಂದ್ರೆ ಇಲ್ಲಿ ನಾಲ್ಕರ ಬದಲಿ ಐದನ್ನೂ ತಗೊಳ್ಬೋದು. ಆದ್ರೆ ಇದು ಸ್ವಲ್ಪ ಹತ್ ಕಡೆ ಇತ್ ಕಡೆ ಆಗ್ಬೋದು. ಇದರ ಆನ್ಸರ್ ಎಕ್ಸಾಕ್ಟ್ ಪಾಯಿಂಟ್ ನಂತರ ಎಕ್ಸಾಕ್ಟ್ ಇರುವುದಿಲ್ಲ, ಇದು ನಿಮಗೆ ಗೊತ್ತಿರುತ್ತದೆ. ಇದು ಎರಡನೇ ಪ್ರಾಬ್ಲಮ್. ಈ ರೀತಿ ಈಗ ಮತ್ತೊಂದ್ ಸಾರಿ ಮತ್ತೊಂದ್ ಒಂದೊಂದ್ ಸಾರಿ ಏನ್ ಮಾಡ್ತಾನಂತಂದ್ರೆ ಈ ರೀತಿ ರೂಟ್ ಕೊಡಲ್ಲವ, ಡೈರೆಕ್ಟ್ ಆಗಿ ಡೈರೆಕ್ಟ್ ಆಗಿ ಸಪೋಸ್ ಅರವತ್ತ್ ಮೂರರ ಅಥವಾ ಅರವತ್ತೈದರ ವರ್ಗಮೂಲ ಕಂಡುಹಿಡಿ ಅಂತ ಕೇಳ್ತಾನೆ. ವರ್ಗಮೂಲ ಅಂತ ಕೇಳ್ತಾನೆ. ಡೈರೆಕ್ಟ್ ಅರವತ್ತೈದರ ವರ್ಗ ಮೂಲ ಅಂತ ಕೇಳಿದ್ರೆ ಸ್ಟೆಪ್ಗಳು ನೆನ್ಪಿಟ್ಕೊಳ್ಬೇಕು. ಸ್ಟೆಪ್ ನೆನ್ಪಿಟ್ಕೊಂಡಾಗ ಇದರ ಆನ್ಸರ್ ಆರಾಮಾಗಿ ಬರೋ ಇರುತ್ತದೆ. ಅರವತ್ತೈದರ ಅರವತ್ತೈದು ಪರ್ಫೆಕ್ಟ್ ಸ್ಕ್ವಯರ್ ಇಲ್ಲ, ಅದು ಪರ್ಫೆಕ್ಟ್ ಸ್ಕ್ವಯರ್ ಇಲ್ಲ ಅಂತಂದ್ರೆ ಅದರ ಸಮೀಪ ಇರುವುದು ನೋಡ್ಬೇಕು. ಅದರ ಸಮೀಪ ಯಾವ್ದಿದೆ ನಮಗ ವರ್ಗಮೂಲ ಗೊತ್ತಿರ್ಬೇಕು. ಎಂಟು ಎಂಟ್ಲೆ ಅರವತ್ನಾಲ್ಕು ಅದರ ಸಮೀಪ, ಎಂಟು ಒಂಬತ್ಲೆ ಎಪ್ಪತ್ತೆರಡು ಆಗ್ತದೆ, ದೂರ ಆಗ್ತದೆ. ಸಮೀಪ ಎಂಟು ಎಂಟ್ಲೆ ಅರವತ್ನಾಲ್ಕು. ಈ ಅರವತ್ತೈದು ಆಸ್ it is ಬರ್ಕೊಂಡು ಅರವತ್ತೈದು ಆಸ್ it is ಬರ್ಕೊಂಡು ಎಷ್ಟರ ವರ್ಗ ಸಮೀಪ ಇದೆ ಅಂತ ಕೇಳಿದಾಗ ಎಂಟರ ವರ್ಗ ಸಮೀಪ ಇದೆ. ಎಂಟರ ವರ್ಗ ಸಮೀಪ ಇದೆ ಅಂತಂದಾಗ ಎಂಟನ್ನು ಬರ್ಕೊಂಡಿವಿ ನೀವು. ಫಸ್ಟ್ ಸ್ಟೆಪ್ ಏನ್ ಮಾಡ್ಬೇಕು ಅಂತಂದ್ರೆ ಇದಕ್ಕೆ ಡಿವೈಡ್ ಮಾಡ್ಬೇಕು. ಎಂಟು ಎಂಟ್ಲೆ ಅರವತ್ನಾಲ್ಕು, ಒಂದು ಉಳಿತಾ, ಎಂಟು ಅಂದ್ರೆ ಎಂಟು, ಎರಡು ಉಳಿತಾ, ಎಂಟು ಎರಡ್ಲೆ ಹದಿನಾರು, ಎರಡು ಅಂಕಿ ಬರೆದು ಬಿಟ್ಕೊಡ್ಬೇಕು. ಇದು ಫಸ್ಟ್ ಸ್ಟೆಪ್ ಆಯ್ತಾ. ಸೆಕೆಂಡ್ ಸ್ಟೆಪ್ ಏನು, ಈ ಬಂದ ಆನ್ಸರ್ಗೆ ಎಂಟು ಪಾಯಿಂಟ್ ಹನ್ನೆರಡು ಏನು ಬಂತಲ್ಲ, ಈ ಸ್ಟೆಪ್ಗೆ ನಾವು ಯಾವುದರಿಂದ ಡಿವೈಡ್ ಮಾಡಿದೀವಲ್ಲ ಆ ಅಂಕಿ ಏನ್ ಮಾಡ್ಬೇಕು ಅಂದ್ರೆ ಪ್ಲಸ್ ಮಾಡಬೇಕು. ಆ ಅಂಕಿ ಏನ್ ಮಾಡ್ಬೇಕು, ಪ್ಲಸ್ ಮಾಡಬೇಕು. ಇದು ಎರಡನೇ ಸ್ಟೆಪ್. ಎರಡನೇ ಸ್ಟೆಪ್. ಲಾಸ್ಟ್ ಸ್ಟೆಪ್ ಏನ್ ಮಾಡ್ಬೇಕು ಅಂತ ಕೇಳಿದಾಗ ಈ ಹದಿನಾರು ಏನಿದೆಯಲ್ಲ, ಹದಿನಾರು ಒಂದು ಎರಡು ಏನ್ ಬಂದಿದೆಯಲ್ಲ, ಇದು ಫಿಕ್ಸ್ ಫಿಕ್ಸ್ ಎರಡರಿಂದ ಡಿವೈಡ್ ಮಾಡ್ಬೇಕು. ಇದಕ್ಕೆ ಎರಡು ಒಂದ್ಲೆ ಎರಡು, ಎರಡು ಎಂಟ್ಲೆ ಹದಿನಾರು. ಇಲ್ಲಿ ಪಾಯಿಂಟ್ ಇದೆಯಲ್ಲ, ಇದು ಪಾಯಿಂಟ್ ಹಂಗೆ ಹಾಕಿದ್ವಿ. ಇಲ್ಲಿ ಎರಡು ಅಂಕಿ ಒಂದೇ ಸರಿ ತಗ್ತಾ ಇದೀವಿ ಅಂದ್ರೆ ಜೀರೋ ಕೊಟ್ಟು ಆರು ಅಂದ್ರೆ ಎಂಟು ಪಾಯಿಂಟ್ ಜೀರೋ ಆರು. ಈ ರೀತಿ ನಿಮಗೆ ವರ್ಗಮೂಲವನ್ನು ಕಂಡುಹಿಡೋದು ಎಕ್ಸಾಮ್ ನಲ್ಲಿ group D exam question paper ತೆಗೆದು ನೋಡಿದಾಗ ಇದರ ವರ್ಗಮೂಲ ಕಂಡುಹಿಡಿರಿ ಅಂತ ಎರಡ್ ಸಾವಿರ ಹದಿನೆಂಟರಲ್ಲಿ ಎರಡ್ ಸಾವಿರ ಹದಿನೆಂಟು ಹತ್ತೊಂಬತ್ತರ ಅಲ್ಲಿ ನೋಡಿದಾಗ ಈ ರೀತಿ ಕ್ವಶನ್ ಅನ್ನು ಕೊಟ್ಟು ಒಂದು ಈ ಕಾನ್ಸೆಪ್ಟ್ ನಮಗೆ ಅರ್ಥ ಆಯ್ತಂದ್ರೆ ಇದ್ರ ಮೇಲೆ ನಾವು ಆರಾಮಾಗಿ ಒಂದ್ ಮಾರ್ಕ್ಸ್ ಅನ್ನು ತಗೋಬಹುದು. ಇಪ್ಪತ್ತೇಳರ ವರ್ಗಮೂಲ ಕಂಡುಹಿಡಿ ಅಂತ ಕ್ವಶನ್ ಕೇಳಿದ್ರೆ ವರ್ಗಮೂಲ ವರ್ಗಮೂಲ ಎಷ್ಟು ಅಂತ ಕೇಳಿದ್ರೆ ನೋಡಿ, ಈ ಇಪ್ಪತ್ತೇಳರ ವರ್ಗಮೂಲ ಅಂತ ಮಾತಾಡಿದಾಗ ನಾವು ಇಪ್ಪತ್ತೇಳು ಯಾವುದರ ವರ್ಗದ ಸಮೀಪ ಆಗುತ್ತದೆ ನೋಡ್ಕೊಳ್ಬೇಕು. ಈಗ ನೋಡ್ರಿ, ಐದ್ ಐದ್ಲೆ ಇಪ್ಪತ್ತೈದು, ಆರ್ ಆರ್ಲೆ ಮೂವತ್ತಾರು ಹೆಚ್ಚಿಗೆ ಆಗ್ತದೆ. ಅಂದ್ರೆ ಇಪ್ಪತ್ತೇಳು ನಾವು ಆಸ್ it is ಅನ್ನು ಬರ್ಕೊಂಡು ಯಾವುದರ ವರ್ಗ ಅಂತ ಕೇಳ ಸಮೀಪ ಆಗ್ತದೆ ಅಂತ ನೋಡಿದಾಗ ಐದರ ವರ್ಗ ಸಮೀಪ ಆಗುತ್ತದೆ. ಐದರ ವರ್ಗ ಸಮೀಪ ಆಗ್ತದ. ಇದಕ್ಕೆ ಫಸ್ಟ್ ಸ್ಟೆಪ್ ನೋಡ್ರಿ, ಫಸ್ಟ್ ಸ್ಟೆಪ್ ಇದಕ್ಕೆ ನಾವು ಏನ್ ಮಾಡಿದೀವಿ ಅಂತಂದ್ರೆ ಡಿವೈಡ್ ಮಾಡ್ಬೇಕು. ಐದು ಐದಲೆ ಇಪ್ಪತ್ತೈದು ಪಾಯಿಂಟು ಐದು ಎರಡು ಉಳಿತು, ಜೀರೋ ಕೊಟ್ಟೆ ಪಾಯಿಂಟ್ ಐದು ನಾಲ್ಕಲೆ ಇಪ್ಪತ್ತು, ಅಂದ್ರೆ ಐದು ಪಾಯಿಂಟ್ ನಾಲ್ಕು ಆಯ್ತು. ಈ ಐದು ಪಾಯಿಂಟ್ ನಾಲ್ಕಕ್ಕೆ ಪ್ಲಸ್ ಐದು ಮಾಡಬೇಕು. ಇದು ಎರಡನೇ ಸ್ಟೆಪ್. ಈ ಎರಡು ಪ್ಲಸ್ ಮಾಡಿದಾಗ ಹತ್ತು ಪಾಯಿಂಟ್ ನಾಲ್ಕು, ಐದು ಐದು ಹತ್ತು, ಇದು ನಾಲ್ಕು ಐದು, ಹತ್ತು ಪಾಯಿಂಟ್ ನಾಲ್ಕು ಆಯ್ತು. ಇದು ಎರಡನೇ ಸ್ಟೆಪ್ ಆಯ್ತು. ಈ ಮೂರನೇ ಸ್ಟೆಪ್ ಏನ್ ಮಾಡಬೇಕು ಅಂತಂದ್ರೆ ಹತ್ತು ಪಾಯಿಂಟ್ ನಾಲ್ಕು ಏನಿದೆ ಇದಕ್ಕೆ ಎರಡರಿಂದ ಡಿವೈಡ್ ಮಾಡಬೇಕು. ಎರಡು ಐದಲಿ ಹತ್ತು ಪಾಯಿಂಟ್ ಎರಡು. ಇದು ನಾವು ಕ್ಯಾಲ್ಕುಲೇಟರ್ ತಕೊಂಡು ನೋಡಿದಾಗ ಐದು ಪಾಯಿಂಟ್, ನೀವು ಈ ರೂಟ್ ಅನ್ನು ಇಪ್ಪತ್ತೇಳರ ರೂಟ್ ಹೊಡೆದ್ರೆ ನೋಡಿದ್ರಿ ಅಂದ್ರೆ ವ್ಯಾಲ್ಯೂ ಐದು ಪಾಯಿಂಟ್ ಒಂದು ಒಂಬತ್ತು ಈ ರೀತಿ ಏನೋ ಬರುತ್ತದ. ಆದ್ರೆ ಇಲ್ಲಿ ಸಮೀಪ ಎರಡಕ್ಕೆ ಸಮೀಪ ಆಗುತ್ತದಲ್ಲ, ಐದು ಪಾಯಿಂಟ್ ಎರಡು ಆನ್ಸರ್ ಆಗಿರುತ್ತದೆ, ಐದು ಪಾಯಿಂಟ್ ಎರಡು. ಈ ರೀತಿ ವರ್ಗಮೂಲವನ್ನು ಯಾವುದು ಪರ್ಫೆಕ್ಟ್ ಆಗಿ ವರ್ಗಮೂಲ ಯಾವುದಿಲ್ಲ ಅದರ ವ್ಯಾಲ್ಯೂವನ್ನು ಕಂಡುಹಿಡಿಯೋದು ಯಾವ ರೀತಿ ಅಂತ ನೋಡ್ತಾ ಇದೀವಿ. ಇವಾಗ ಇನ್ನೊಂದು ಎಕ್ಸಾಂಪಲ್ ನೋಡ್ಬೇಕಾದ್ರೆ, ಇನ್ನೊಂದು ಎಕ್ಸಾಂಪಲ್ ನೋಡ್ರೆ ಅಂತಂದ್ರೆ ಮೂವತ್ತೆಂಟರ ಮೂವತ್ತೆಂಟರ ಬೇಕಾಗ್ಯದ ಅಂತ ತಿಳ್ಕೊಳ್ಳಿ. ಇದು ಎಷ್ಟಕ್ಕೆ ಸಮೀಪ ಇದೆ, ಎಷ್ಟಕ್ಕೆ ಸಮೀಪ ಇದೆ ಅಂತಂದಾಗ ಇದು ಆರ ಆರರ ವರ್ಗಮೂಲ ಮೂವತ್ತೆಂಟು ಡಿವೈಡೆಡ್ ಬೈ ಆರು. ಇದು ಫಸ್ಟ್ ಸ್ಟೆಪ್, ಫಸ್ಟ್ ಸ್ಟೆಪ್ಪಾ. ಆಮೇಲೆ ಇದು ಆರ್ ಆರ್ಲೆ ಮೂವತ್ತಾರು, ಎರಡು ಉಳಿತು, ಆರು ಮೂರ್ಲೆ ಹದಿನೆಂಟು, ಆರು ಮೂರ್ಲೆ ಹದಿನೆಂಟು. ಎರಡನೇ ಸ್ಟೆಪ್ ಏನು ಅಂತಂದ್ರೆ ಈ ಆರು ಪಾಯಿಂಟ್ ಮೂವತ್ತ್ಮೂರು ನಾವು ಯಾವುದರಿಂದ ಡಿವೈಡ್ ಮಾಡಿದ್ವಿ ಅದೇ ಅಂಕಿ ಏನ್ ಮಾಡಬೇಕು ಅಂತಂದ್ರೆ ಪ್ಲಸ್ ಮಾಡಬೇಕು. ಅಂದ್ರೆ ಹನ್ನೆರಡು ಪಾಯಿಂಟ್ ಮೂವತ್ತ್ಮೂರು. ಇದು ಎರಡನೇ ಸ್ಟೆಪ್, ಎರಡನೇ ಸ್ಟೆಪ್. ಲಾಸ್ಟ್ ಸ್ಟೆಪ್ ಏನು ಅಂತಂದ್ರೆ ಈ ಈ ಅಂಕಿಗೆ ಏನ್ ಮಾಡಬೇಕು ಅಂತಂದ್ರೆ ಲಾಸ್ಟ್ ಎರಡರಿಂದ ಡಿವೈಡ್ ಮಾಡಬೇಕು. ಎರಡರಿಂದ ಡಿವೈಡ್ ಮಾಡ್ಬೇಕಂದ್ರೆ ಎರಡು ಆರ್ಲೆ ಹನ್ನೆರಡು, ಎರಡು ಆರ್ಲೆ ಹನ್ನೆರಡು, ಇಲ್ಲಿ ಪಾಯಿಂಟ್ ಕೊಟ್ಟಿವಿ, ಎರಡು ಒಂದ್ಲೆ ಎರಡು, ಎರಡು ಆರ್ಲೆ ಹನ್ನೆರಡು, ಪಾಯಿಂಟ್ ಆಗೋದು ಎರಡು ಅಂಕಿ ಆಗೋದು ಬಿಡಬೇಕು. ಅವಾಗ ಆರು ಪಾಯಿಂಟ್ ಒಂದು ಆರು ಆನ್ಸರ್ ಆಗಿರುತ್ತದೆ.